ಡೈರಿ ಅಧ್ಯಕ್ಷಗಳು ಹಾಗೂ ಕಾರ್ಯದರ್ಶಿಗಳು, ಮುಖ್ಯವಾಗಿ ನಮ್ಮ ಮಾಧ್ಯಮ ಮಿತ್ರರು, ಇವತ್ತಿನ ದಿನ ಏನು ನಮ್ಮ ನಮ್ಮ ರಾಜಕೀಯ ಗುರುಗಳಿಗೆ ಆಲಗೂರು ಚಿನ್ನನವರ ಪಾದಗಳಿಗೆ ವಂದಿಸುತ್ತಾ ನನ್ನ ಮುಂದುವರಿತಾ ನನ್ನನ್ನ ತಾವೆಲ್ಲರನ್ನೂ ಸೇರಿ ಇವತ್ತು ದಿನ ಡೈರಿ ನಿರ್ದೇಶಕರನ್ನಾಗಿ ಮಾಡಿದ್ದೀರಿ. ಅವರಿಗೆ ನಾನು ಯಾವತ್ತೂ ಸಹ ಆಭಾರಿಯಾಗಿರ್ತೀನಿ. ಅಧ್ಯಕ್ಷರುಗಳು ಸುಮಾರು ಜನ, ಕಾರ್ಯದರ್ಶಿಗಳ ಒಂದು ಸಲಹೆ ಮೇರೆಗೆ ಅವ್ರು ಮಾಡಿರ್ತಕ್ಕಂಥ ಸಹಾಯವನ್ನ ನಾನು ಯಾವತ್ತೂ ಸಹ ಅವರನ್ನು ಮರೆಯೋದಿಲ್ಲ. ಒಂದು ಹೇಳ್ತೀನಿ, ಏನ್ ಇವತ್ತಿನ ನಾವು ರಾಜಕೀಯಕ್ಕೆ ಬಂದಿದ್ದೀವಿ, ರಾಜಕೀಯ ಶಾಶ್ವತ ಅಲ್ಲ, ಅಧಿಕಾರನೂ ಶಾಶ್ವತ ಅಲ್ಲ. ಆದ್ರೆ ನಾವು ಅದರ ಮಧ್ಯದಲ್ಲಿ ಏನಿರ್ತೀವಿ, ಏನ್ ನಾವು ಕೆಲಸ ಮಾಡಿರ್ತೀವಿ, ಬಹುಶಃ ಅದನ್ನೇ ಜನ ಮುಂದಿನ ದಿನಗಳಲ್ಲಿ ನೆನೆಸ್ಕೊಳ್ತಾರೆ. ಇಲ್ಲಾಂದ್ರೆ ಕೆಲವೇ ದಿನಗಳಲ್ಲಿ ಮರೆತು ಹೋಗ್ತಾರೆ. ಬಹುಶಃ ಈ ತಾಲೂಕಿನಲ್ಲಿ ನಾವು ಕಂಡಿರ್ತಕ್ಕಂಥ ಎಲ್ಲ ಉದಾಹರಣೆಗಳಿದ್ದಾವೆ. ನಮ್ಮ ಆಲಂಗೂರು ಶೀನಣ್ಣವರು ಸುಮಾರು ಹದಿನಾಲ್ಕು ವರ್ಷ ಆಯಿತು ಅವರನ್ನು ನಮ್ಮನ್ನು ಅಗಲಿ ಹೋಗಿ, ಆದರೂ ಇವತ್ತಿನ ದಿನ ಅವ್ರು ನೆನೆಸ್ಕೊಂತಾರೆ ಅಂತಂದ್ರೆ ಬಹುಶಃ ಅವರು ಮಾಡಿರ್ತಕ್ಕಂಥ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಏನ್ ಮಾಡಿದ್ರು ಅವರು, ಬಹುಶಃ ಅದರಿಂದ ಇವತ್ತಿನ ದಿನ ನೆನೆಸ್ಕೊಳ್ಳಿಕ್ಕೆ ಸಾಧ್ಯ ಆಗ್ತಾ ಇದೆ. ರಾಜಕೀಯ ನಮ್ಮ ಕಾಲು ಮುಗಿದು ನನಗೆ ಮೂರು ವರ್ಷ ಆಯುಸು ಅಂತಂದ್ರೆ ಆಗಲ್ಲ. ನಾಲ್ಕು ಜನ ನಮ್ಮ ಬಗ್ಗೆ ಮಾತಾಡ್ಕೋಬೇಕು. ನಾವು ರಾಜಕಾರಣದಲ್ಲಿ ದುಡ್ಡು ಮಾಡ್ಬೇಕು ಅಂತ ಯಾವತ್ತೂ ಬಂದಿಲ್ಲ, ಅಂತ ಅವಶ್ಯಕತೆ ಇಲ್ಲ. ಆ ರೀತಿ ಏನಾದ್ರು ಬಂದಾಗ ರಾಜಕೀಯ ಬಿಟ್ಟು ಮನೆಯಲ್ಲಿ ಹೋಗ್ತೀವಿ, ಕೆಲಸ ಮಾಡ್ಲಿಕ್ಕೆ ವ್ಯವಸಾಯ ಇದೆ ನಮ್ಗೆ ಬೇಕಾದ್ರೆ. ಯಾವತ್ತೂ ಅಷ್ಟೇ ನಮ್ಮ ಜನ ನಮ್ಮಿರ್ತ ನಂಬಿ ನಂಬಿರ್ತಕ್ಕಂಥ ಜನನ್ನ ನಾವು ನಮ್ಮ ಜೊತೆಯಲ್ಲಿ ಇಟ್ಕೋಬೇಕು. ಆ ಜನರ ಮಧ್ಯೆ ನಾವು ಪ್ರೀತಿ ವಿಶ್ವಾಸ ಗಳಿಸಿದ್ರೆ ಮಾತ್ರ ಈ ತಾಲೂಕಿನಲ್ಲಿ ಪ್ರತಿಯೊಬ್ಬರು ಮುಂದಿನ ದಿನಗಳಲ್ಲಿ ನೆನೆಸ್ಕೋತಾರೆ. ಬಹುಶಃ ತಾವೆಲ್ಲ ಕಂಡಿದ್ದೀರಿ ಹಿಂದೆ ಯಾವ ರೀತಿ ರಾಜಕಾರಣ ಮಾಡ್ತಿದ್ರು ಅಂತ. ರೈತರು ನಮ್ಮ ನಂಬಿದ್ರೆ ಪ್ರಾಣ ಕೊಡುವಂತ ರೈತರು ಈ ತಾಲೂಕಿನಲ್ಲಿದ್ದಾರೆ. ಅಂತ ರೈತರು ಸುಮಾರು ಜನ ಬಡವರು ಪಕ್ಷಾತೀತ ಜಾತ್ಯತೀತವಾಗಿ ನಮ್ಮನ್ನ ನಮ್ಮ ಮೇಲೆ ಇಟ್ಟಿರ್ತಂತ ವಿಶ್ವಾಸನ ಯಾವತ್ತೂ ಅವರನ್ನ ನಾವು ಮರಿಬಾರ್ದು. ಮರೆತರೆ ನಮಗೆ ಕಾಲ ಬರಲ್ಲ ಅಂತ ಸಹ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.
ಒಂದನ್ನು ಹೇಳ್ತೀನಿ, ನಮ್ಮ ರೈತಾಪಿ ಜನ ಈ ಒಂದು ದಿನ ಡೈರಿಯನ್ನ ನಂಬಿಕೊಂಡು ಸುಮಾರು ಜನ ಈ ಒಂದಿನ ಜೀವನ ಮಾಡುವಂತ ಪರಿಸ್ಥಿತಿಯಲ್ಲಿ ಇದ್ದಾರೆ. ಬಹುಶಃ ಆ ಡೈರಿಗಳೇ ಇಲ್ಲ ಅಂದಿದ್ರೆ ನಮ್ಮ ಜನ ಸುಮಾರು ಇನ್ನೂ ದುಸ್ಥಿತಿಗೆ ಹೋಗ್ತಾ ಇದ್ರು. ಅದನ್ನ ನಂಬಿ ಇವತ್ತು ಎಷ್ಟೋ ಜನ ನಾವು ನೋಡ್ತಿರ್ತೀವಲ್ಲ ಹಳ್ಳಿಗಳಲ್ಲಿ, ಪಾಪ ಬೆಳಿಗ್ಗೆ ಎದ್ರೆ ಹೆಣ್ಮಕ್ಳು ಪಾಪ ಹಾಲು ಹಿಂಡಿ ನಾನು ಮೂರ್ ನಾಲ್ಕು ಗಂಟೆಗೆ ಎದ್ದು ಆ ಒಂದು ಅವ್ರು ಮಾಡುವಂತ ಒಂದು ಕೆಲಸ ಇದೆಯಲ್ಲ, ಬಹುಶಃ ಅದನ್ನ ನಾವು ಯಾವತ್ತೂ ಮರೀಲಿಕ್ಕಾಗಲ್ಲ. ಅಂತ ಜನಕ್ಕೆ ನಾವು ಮೋಸ ಮಾಡುವಂಥದ್ದು ಯಾವತ್ತೂ ಆಗೋದಿಲ್ಲ. ಅಂತ ರೈತರಿಗೆ ನಾವು ಏನು ಇವತ್ತಿನ ದಿನ ನಮ್ಮನ್ನು ನಂಬಿ ಅವಕಾಶ ಕೊಟ್ಟಿದ್ದಾರೆ, ಅವ್ರಿಗೋಸ್ಕರ ನಾವು ನಮ್ಮ ಶಕ್ತಿ ಮೀರಿ ಕೆಲಸ ಮಾಡ್ತೇವೆ ಅಂತನೂ ಸಹ ನಾನು ಈ ಸಂದರ್ಭದಲ್ಲಿ ಹೇಳಿಕ್ ಬಯಸ್ತಾ ಇದ್ದೀನಿ. ಬಹುಶಃ ನಮ್ಮ ಶಾಸಕರು ನಮಗೂ ಸಹ ಒಂದು ಒಳ್ಳೆ ಮುತುವರ್ಜಿ ವಹಿಸಿ ಎಲ್ಲಾ ರೀತಿಯ ಸಹಕಾರ ಮಾಡಿ ನನ್ನನ್ನ ನಮ್ಮ ಆಲಂಗೂರು ನಮ್ಮ ಕಾಡಿನಲ್ಲಿ ನಾಗರಾಜಣ್ಣವರನ್ನ ಗೆಲ್ಲಿಸ್ಲಿಕ್ಕೆ ಅವರು ಸಹ ಪಣ ತೊಟ್ಟಿದ್ದಾರೆ. ಬಹುಶಃ ಅವರನ್ನು ಬೇರೆ ಒಂದು ಹೊರದೇಶದಲ್ಲಿ ಇರ್ತಕ್ಕಂಥ ಇದ್ದ ಕಾರಣದಿಂದ ಬರ್ಲಿಕ್ಕೆ ಆಗಿಲ್ಲ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಇಲ್ಲಿ ಅದೇ ರೀತಿ ಏನು ನಮ್ಮ ಎಂ ಪಿ ಅವರು ಈಗ ಬರ್ಲಿಕ್ಕೆ ಬರ್ತಿದ್ದಾರೆ, ಮೋಸ್ಟ್ಲಿ ಒಂದು ಐದು ನಿಮಿಷದಲ್ಲಿ ಬರ್ತಾರೆ. ಅದೇ ರೀತಿ ಏನು ನಮ್ಮ ನಾಗಣ್ಣವರು ಅವರು ಸಹ ಮಾತಾಡುವಂಥದ್ದು, ಯಾಕಂದ್ರೆ ಯಾಕಂದ್ರೆ ಊಟದ ಸಮಯ ಆಗ್ತಾ ಇದೆ, ದಯವಿಟ್ಟು ಯಾರು ಬೇಜಾರು ಮಾಡ್ಕೋಬೇಡಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನಮ್ಮ ನಿಮ್ಮೆಲ್ಲರೂ ಸಹ ನಮ್ಗೆ ಎಲ್ರಿಗೂ ಈ ಅವಕಾಶ ಕೊಟ್ಟು ನಮ್ಮೆಲ್ರಿಗೂ ಒಂದಿಸಿ ನನ್ನ ನಾಲ್ಕು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.